ಹಾಯ್ ಫ್ರೆಂಡ್ಸ್, ಇವತ್ತು ಮಲ್ನಾಡ್ ಸ್ಪೆಷಲ್ ಬೇರಳಬು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತು ನಮ್ಗೆ ಬೇರಳಬು ಸಿಕ್ಕಿತ್ತು, ಇದೊಂದು ಮೂವತ್ತಿತ್ತು ಬೇರಳವು, ಸಾಕು ಇದಿಷ್ಟು ನಮಗೆ ಜಾಸ್ತಿನೇ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದನ್ನ ನೋಡಿ ಈ ಥರ ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನ ತಗೋಬೇಕು. ಅದನ್ನ ತೆಗಿತಾ ಇದ್ದಾರೆ ನೋಡಿ ನಮ್ಮ ಅಪ್ಪಾಜಿ. ಈ ರೀತಿ ಚೆನ್ನಾಗಿ ತೆಗಿಬೇಕು, ಅದು ಮೇಲ್ಗಡೆ ಸಿಪ್ಪೆ ಇರಬಾರ್ದು. ಇದನ್ನೆಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ಅದ್ರ ದಂಟು ಚೆನ್ನಾಗಿ ಮಣ್ಣಿರುತ್ತೆ, ಉದ್ದುದ್ದ ದಂಟಿರುತ್ತಲ್ಲ, ಅದನ್ನ ಚೆಂದ ತೊಳಿಬೇಕು. ಮಣ್ಣು ನೀರಲ್ಲಿ ಮಣ್ಣೆಲ್ಲ ಹೋಗೋ ಥರ ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಮತ್ತು ಅದನ್ನ ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಅಳಬಾಗಿರೋದ್ರಿಂದ ತುಂಬ ಮಣ್ಣಿರುತ್ತೆ. ಅದನ್ನ ನೋಡಿ ಈ ರೀತಿ ತೊಳಿಬೇಕು. ಇದನ್ನ ನಮ್ಮ ಮಮ್ಮಿ ತೊಳಿತಾ ಇದ್ದಾರೆ ನೋಡಿ. ಈ ರೀತಿ ಚೆನ್ನಾಗಿ ಈ ಥರ ಒಂದೆರಡು ಮೂರು ಸಲ ಚೆನ್ನಾಗಿ ಮಾಡಬೇಕು, ತೊಳಿಬೇಕು. ಈ ಥರ ಮೇಲ್ಮೇಲ್ಗಡೆ ನೋಡಿ ತೋರಿಸ್ತಿದ್ದೀನಲ್ಲ, ತೋರಿಸ್ತೀನಿ ನೋಡಿ. ಇಲ್ಲಿ ಈ ಥರ ಈ ಥರ ಚೆನ್ನಾಗಿ ತೊಳಿಬೇಕು. ಒಂದು ಮೂರು ಸಲ ಈ ಥರ ಮಾಡಿ ಮಾಡಿ ಚೆನ್ನಾಗಿ ಅದನ್ನ ನೀರು ಹಿಂಡ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೋಬೇಕು. ಅದರಲ್ಲಿ ತುಂಬ ಮಣ್ಣಿದ್ದಷ್ಟು ನೀವು ಒಂದು ಐದಾರು ಸಲ ತೊಳೆದ್ರೂ ಏನೂ ತೊಂದರೆ ಏನಿಲ್ಲ, ಆದರೆ ನೀಟಾಗಿ ಮಣ್ಣು ಹೋಗಬೇಕು. ಇಲ್ದಿದ್ರೆ ಅದೆಲ್ಲ ಮಣ್ಣು ಮಣ್ಣು ಸಿಕ್ಬಿಡುತ್ತೆ ಲಾಸ್ಟಿಗೆ, ಚೆನ್ನಾಗಾಗಲ್ಲ ತಿನ್ನಬೇಕಾದ್ರೆ. ಇದು ಇಷ್ಟು ತೊಳೆದಾದ್ಮೇಲೆ ನಮಗೆ ನೋಡಿ ಇಷ್ಟ ಆಗಿಬಿಟ್ಟಿದೆ, ಅದು ವೇಸ್ಟೆಲ್ಲ ಹೋಗ್ಬಿಟ್ಟು. ಆಮೇಲೆ ಆಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು, ಎಣ್ಣೆ ಒಗ್ಗರಣೆಗೆ ಎಷ್ಟು ಹಾಕ್ತೀವಿ ಅಷ್ಟು ಅದಕ್ಕೆ ಸಾಕು. ಅದು ಕಾದಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಟೊಮೊಟೊ ಏನು ಬೇಡ, ಟೊಮೊಟೊ ಖಾರದ ಜೊತೆ ಹಾಕಿದರೆ ಸಾಕು. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಅಳಬೆಲ್ಲ ತೊಳೆದಿಟ್ಟಿರ್ತೀವಿ, ಅದನ್ನ ಹಾಕಿಬಿಟ್ಟು ಅಳವಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಇಲ್ಲೊಂದು ಸ್ವಲ್ಪ ಹಾಕಿಟ್ಕೊಂಡ್ರೆ ಲಾಸ್ಟಿಗೆ ಒಂದು ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳಕ್ಕೆ ಸರಿಯಾಗುತ್ತೆ. ಈಗ ಅದನ್ನ ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಕುದಿಯೋಕ್ಕೆ ಬಿಟ್ಟಾದ್ಮೇಲೆ ಈ ಕಡೆ ಖಾರಕ್ಕೆ ರೆಡಿ ಮಾಡೋಣ. ಖಾರಕ್ಕೆ ಕಾಯಿ, ಶುಂಠಿ, ಮೆಂತೆ, ಬೆಳ್ಳುಳ್ಳಿ, ಟೊಮೊಟೊ ಹಾಗೆ ಅದು ಸ್ವಲ್ಪ ರುಬ್ಬ ಆದಮೇಲೆ ಇಲ್ಲಿ ಧನಿಯಾ ಪೌಡರು, ಅರಿಶಿಣ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ತಿದ್ದೀವಿ. ಮತ್ತು ಪೆಪ್ಪರ್ ಪೌಡರ್, ಇದಕ್ಕೆ ಪೆಪ್ಪರ್ ಪೌಡರ್ ತುಂಬ ಇಂಪಾರ್ಟೆಂಟು. ಇದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀವಿ, ಪ್ಯಾಕೆಟಲ್ಲಿತ್ತು ಅದನ್ನೇ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಾಂದರೆ ಚಕ್ಕೆ, ಲವಂಗ ಅವೆಲ್ಲ ನೀವು ಹಾಕ್ಕೋಬೋದು. ನೋಡಿ ಇಷ್ಟು ಕುದ್ದಿ ಬಂದು ಕುದಿ ಬಂದಾದಮೇಲೆ ಖಾರ ಹಾಕ್ಕೊಳ್ತಾ ಇದ್ದೀವಿ. ಖಾರ ನೀವು ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡಿ ಸಾಂಬಾರು ಮಾಡ್ಕೊಳ್ಳಿ. ನೋಡಿ ನಾವು ಇಷ್ಟು ದಪ್ಪ ಮಾಡಿದ್ದೀವಿ ಸಾಂಬಾರು. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಮಾಡ್ಕೊಳ್ಳಿ, ಇಲ್ಲ ದಪ್ಪ ಸ್ವಲ್ಪ ನೀರು ಕಮ್ಮಿ ಬೇಕಾದರೂ ಹಾಕ್ಕೊಳ್ಳಿ. ಖಾರ ನೋಡಿ ಹಿಂಗೆ ಕುದ್ದಾದ್ಮೇಲೆ ಒಂದು ಐದು ಹತ್ತು ನಿಮಿಷ ಕುದಿಬೇಕು. ಈಗ ಏನಾದ್ರು ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಏನಾದ್ರು ಕಮ್ಮಿ ಆಗಿದೆ ಅಂದರೆ ಹಾಕ್ಕೊಳ್ಳಿ. ಈಗ ನೋಡಿ ಈಗ ಮುಚ್ಚಿಟ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಕುದ್ದಾದ್ಮೇಲೆ ನೋಡಿ ಈ ರೀತಿ ಬಂದಿದೆ. ನೋಡಿ ಕನ್ಸಿಸ್ಟೆನ್ಸಿ ಇಷ್ಟಾಗಿದೆ. ಕುದ್ದಾದ್ಮೇಲೆ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಉಪ್ಪು ಅಳಬೆ ಏನಾದ್ರು ತೊಳಿಬೇಕಾದ್ರೆ ನೀವು ಚೆನ್ನಾಗಿ ಹಿಂಡಿಲ್ಲ ಅಂದರೆ ಅಳಬೆನೇ ನೀರು ಬಿಟ್ಟಿರುತ್ತೆ ತುಂಬ. ಇಲ್ಲಾಂದರೆ ಚೆನ್ನಾಗಿ ಹಿಂಡಿದ್ರೆ ನೀವು ಸ್ವಲ್ಪ ನೀರು ಹಾಕಬೇಕಾಗುತ್ತೆ. ನೋಡಿ ಫೈನಲಾಗಿ ಈ ರೀತಿ ರೆಡಿಯಾಗಿದೆ ನೋಡಿ. ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊಳ್ಳಿ. ನಾವು ಈ ರೀತಿ ಮಾಡಿದ್ದೀವಿ ನೋಡಿ, ಸೂಪರಾಗಿ ಬಂದಿದೆ. ರೊಟ್ಟಿ, ಇಡ್ಲಿ, ದೋಸೆ ಮತ್ತು ಅನ್ನದ ಜೊತೆ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ಸಿಕ್ಕಿದ್ರೆ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and comment ಮಾಡಿ. Thank you.